ಕನ್ನಡಿಗರ number one choice Kannada matrimony.
ಒಬ್ಬರೇ ಬಂದ್ರೆ ನಾನಿಲ್ಲಿ ಓಪನ್ ಮಾಡಿಟ್ಟಿದ್ದೀನಿ ಐಟಮ್ಮು.
ಬರಲ್ಲ ಅದು. ಅಲ್ಲ, ಅಂದಾಜ ನೋಡ, ಹಂಗೆ ನೋಡು, ಗೊತ್ತಾಗತ್ತೆ.
ಎಮ್ ಎಲ್ ಸಿ ಅಂತ ಕಾಣಿಸುತ್ತೆ ಸರ್.
ಕಾಣಿಸುತ್ತೆ, ಕರೆಕ್ಟಾಗಿ ಗೊತ್ತಾಗಲ್ಲ.
ಅದು ಲಾಸ್ಟ್ ಟೈಮು ಬೇರೆ ಮೆಟೀರಿಯಲ್ ಮಾಡಿಸಿದ್ರು.
ಅಲ್ಲ, ಇವಾಗ ಇದ್ರ ಒಳಗಡೆ ಇರೋದು ಬೆಳ್ಳಿ, ಮೇಲ್ಗಡೆ ಲೇಪನ ಬಂಗಾರ.
ಗೋಲ್ಡ್ ಗೋಲ್ಡ್ ಕೊಟ್ಟು ಒಂದು ಗ್ರಾಮ್ ಅಷ್ಟು ಆಲ್ಮೋಸ್ಟ್ ಅಲ್ಲಿ ಆ್ಯಡ್ ಮಾಡ್ತಾರೆ.
ಎಷ್ಟು ಗ್ರಾಮ್ ಇದೆ? ಇದು ಟೋಟಲ್ ಎಷ್ಟಿದೆ? ಟೋಟಲ್ ಎಷ್ಟಿದೆ? ಎಷ್ಟು? ಸೆವೆಂಟಿ ಸೆವೆಂಟಿ ಟು ಟ್ವೆಂಟಿ ಅಷ್ಟೇ. ಇಲ್ಲಲ್ಲ, ಟೋಟಲ್ ಎಲ್ಲರಿಗೂ ಕೊಡ್ತಾ ಇರೋದು ಸೆವೆಂಟಿ ಟು.
ಸೆವೆಂಟಿ ಎಪ್ಪತ್ತೊಂದು ಜನ ಮೆಂಬರ್ಸ್.
ಕನ್ನಡ ಮ್ಯಾಟ್ರಿಮೋನಿಯಲ್ಲಿ ಹೇರಾಳವಾದ ಚಾಯ್ಸ್ ಇದೆ.
ಲಕ್ಷಾಂತರ ಜನರಿಗೆ ನಮ್ಮ ಕನ್ನಡ ಮ್ಯಾಟ್ರಿಮೋನಿ ಮೂಲಕ ಮದುವೆ ಆಗಿದೆ.
ಇದಕ್ಕಿಂತ ಬೇರೇನ್ ಬೇಕು?
ಕನ್ನಡಿಗರ number one choice Kannada matrimony.
ಒಂದೇ ನಿಮಿಷ ಸರ್.
ಬಂದ್ರು ಬಂದ್ರು ಬರು ಬರು.
ಬಿಲ್ಲಿ ಎಲ್ಲ ಸ್ಟಾರ್ಟ್ ಆದ್ಮೇಲೆ ನಾವು ಎಲ್ಲ ಜೋಡಿಸಿದ್ಯೇನೋ? ಜೋಡ್ಸ ಎಲ್ಲಾನು.
ವಿಜುವಲ್ಸ್ಗೆ ಸಾಕು ಅಂತಂದ್ರೆ ಸರ್ ಫುಲ್ಲು.
ನೀನ್ ಜೋಡ್ಸಪ್ಪ ನೀನು ಒಳ್ಳೆ.
ರಮೇಶ್ ಅಣ್ಣ ಹಂಗೂ ಬಿಡು. ರಮೇಶ್ ಅಣ್ಣ ಇರು, ಬಾ ರಮೇಶ್ ಅಣ್ಣ ಇರು. ರಮೇಶ್ ಅಣ್ಣ ಬಾ, ಏನೋ ಸ್ವಲ್ಪ ಗುರುಮಠ ಅಲ್ಲಿ ಕೂತಂತೆ, ಹಿಂದಕ್ಕೆ ಬರಲ್ವಂತೆ. ಬಂದರು ಬಂದರು ಬಂದರು. Side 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 brother, ಸಾಕು. ಅಯ್ಯೋ, ಫೋಕಸ್ ಬೇರೆ ಹೊರ್ಟೋಯ್ತು.
ಹಾಂ ಸರ್.
ಸರ್ ಒಂಚೂರು ಸೈಡು.
ಓಡಿಸ್ಕತೆ ಅವ್ನು ಶರವಣ.
ಯಾವುದು ಅವನೆಲ್ಲಿ? ಸೈಯದ್ ಕರ್ಕೊಂಡ್ಬಂದು ಎಲ್ಲೋ ಸರ್ ನಮ್ಮವನ್ನ ವಿಡಿಯೋ
ಹಾಂ ಹಾಂ.
ಆ ಪರ್ಸೆಲ್
ಹೊರಡಿ ಸರ್, ಸುಮ್ಮನೆ ತೋರಿಸಿ ಸರ್ ಫೋಟೋ ಫಸ್ಟ್.
ಹಾಂ, ಬನ್ನಿ ಬನ್ನಿ.
ಶ್ರವಣ ಸರ್, ನೀವು ಇಟ್ಕೊಳ್ಳಿ.
ಹಾ ಹಾ ಆಯ್ತು.
ಎಲ್ಲ ಕೈ.
ತೋಳ.
ಎಲ್ಲರ ಕೈಗೆ ಒಂದೊಂದು ಕೊಟ್ಬಿಡಿ ಸರ್. ತಗೊಳ್ಳಿ ಸರ್. ಬನ್ನಿ ಗೌಡ್ರೆ, ಸ್ವಲ್ಪ ಒಳಗೆ ಬನ್ನಿ.
ಇಬ್ಬರು ಗೌಡರಿಗೆ ನಾನು ಭಾಳ ಹೆದರ್ತೀನಿ.
ಹೌದಾ?
ಇಬ್ಬರು ಗೌಡರು ಕಾಟಕ್ಕೆ ನಾಯಕರು ನಮ್ಮ ನಾಯಕರೆಲ್ಲ ನಡೀತಿದ್ದಾರೆ.
ಸರ್, ನೀವು
ಸರಿಯಾಗಿ ಇರಲಿ ಸರ್, ಸರಿಯಾಗಿ ಇರಲಿ ಸರ್.
ಹಾಕಿಸ್ಬಿಡು ಎಲ್ಲರಿಗೂ. ಹಾಕಿಬಿಡು ಮತ್ತೆ ಅದನ್ನು.
ಹಾಕ್ಬಿಡಿ ಸರ್.
ಹೊರಡಿ ಸರ್, ಈ ಕಡೆ ಸರ್.
ಹಾಕೊಂಡ್ಬಿಡು.
ಸರ್.
ಕೈ ತೆಗಿ.
ಕೈಯಲ್ಲ ಅನ್ಬೇಡ ಬ್ರದರು.
ಕೈ ಆಡ್ತೀಯಪ್ಪ.
ಮಾಡ್ತೀನಿ.
ಸರ್ ಹಂಗೆ.
ಸಾಕಾಗಿದೆ.
ಶ್ರವಣ ಸರ್, ಕೈ ಇಟ್ಕೊಳ್ಳಿ.
ಹಾ. ಹಾ, ಇಟ್ಕೋತಾ ಇದ್ದೀನಿ.
ಹಾಂ, ಅವರು ಒಂದು ತಗೊಂಬಿಡಪ್ಪ. ಕೈಯಪ್ಪ ಇಟ್ಕೊಂಡು ತೆಗಿಯಪ್ಪ.
ಯಾವಾಗಾದ್ರೂ ಇರೋದು ನಿಮ್ಗೆ.
ಹಾಗೆ ಇರಲಿ ಸರ್, ಸರ್ ಹಾಗೆ ಇರಲಿ.
ನೀವೇ ನಮಸ್ಕಾರ ಮಾಡಕ್ಕಂತ ಆಗಲ್ಲ.
ಸಾಕಲ್ಲ ರಾಘು?
ನೀವೊಂದು ಹಾಕ್ಸ್ಕೊಳ್ಳಿ ಸರ್.
ಹಾ?
ನೀವೊಂದು ಹೊರಡಿ ಸರ್.
ಏನಿಲ್ಲ ಇರು, ಬರ್ತೀನಿ. ಅಲ್ಲಿ ಹಾಕ್ಬಿಡ ಕಣ, ನಾನು ಹಾಕ್ತೀನಿ.
ತೋಳಿ ಅಕ್ಕವ್ರೆ, ಮುಂದೆ ಬನ್ನಿ. ಇಲ್ಲಿ ಇಲ್ಲಿ ಇಲ್ಲಿ. ಏ, ಕೊಡಲ್ಲಿ.
ಹ್ಮ್.
ಸರ್.
ಇದು ಬಂಗಾರದ.
ಅಭಿ ಅಭಿ.
ಬಾಕ್ಸ್ ಅದ್ರೊಳಗೆ.
ಓಪನ್.
ಒಂದು ಬಾಕ್ಸ್ ಇಲ್ಲ ಅದು.
ತಗೊಳ್ಳಿ ಸರ್. ರಾಘು.
ಸರ್, ಒಂದು ಹಾಕ್ಸ್ಕೊಳ್ಳಿ.
ಆಯ್ತು.
ಹೊರಡಿ ಸರ್.
ರಾಘು.
ಸರ್ ಬಂದು ಸರ್ ಬಂದು.
ಅದೇ ನೀನೊಂದು ಹಾಕ್ಸ್ಕೊ.
ಅಷ್ಟೇ. ಹಿಂಗೆ ಹಿಂಗೆ ಇಟ್ಬಿಡಿ, ಒಂದು ನಿಮಿಷ ಸರ್, ಇಷ್ಟೇ ಸಾಕು.
ಹಂಗೆ ಇಟ್ಕೊಳ್ಳಿ ಸರ್. ಸರ್, ಈ ಕಡೆ ಕೊಡಿ ಸರ್. ಸರ್, ಶ್ರವಣ ಸರ್, ಈ ಕಡೆ.
ಕನ್ನಡಿಗರ number one choice Kannada matrimony.